ನಮಸ್ಕಾರ ವೀಕ್ಷಕರೇ, mythendra quotes ಚಾನೆಲ್ಗೆ ಸ್ವಾಗತ. ಮೀನ ರಾಶಿಯವರೇ, ನೀವು ದೇವಗುರು ಬೃಹಸ್ಪತಿಯ ಮಕ್ಕಳು, ಸಾತ್ವಿಕರು, ಭಾವಜೀವಿಗಳು ಮತ್ತು ಕನಸುಗಾರರು. ಆದರೆ ಎರಡು ಸಾವಿರ ಇಪ್ಪತ್ತಾರು ರ ಈ ಫೆಬ್ರವರಿ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ವಿಚಿತ್ರವಾದ ಸಂಕಟ ಮತ್ತು ಸಂಭ್ರಮವನ್ನು ಏಕಕಾಲದಲ್ಲಿ ತರುತ್ತಿದೆ. ಇದನ್ನು ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ, ಕೈಯಲ್ಲಿ ಕೋಟಿ ದುಡ್ಡು, ಆದರೆ ಮನಸ್ಸಿನಲ್ಲಿ ನೆಮ್ಮದಿ ಇಲ್ಲ. ಯಾಕೆ ಹೀಗೆ? ಒಂದು ಕಡೆ ನಿಮ್ಮ ರಾಶಿಯಲ್ಲೇ, ಅಂದರೆ ನಿಮ್ಮ ಲಗ್ನದಲ್ಲೇ ಕರ್ಮಫಲದಾತ ಶನಿ ಮಹಾತ್ಮನು ಆಸೀನನಾಗಿದ್ದಾನೆ. ಇದನ್ನು ನಾವು ಜನ್ಮ ಶನಿ ಅಥವಾ ಸಾಡೆಸಾತಿಯ ಉತ್ತುಂಗ ಕಾಲ ಎನ್ನುತ್ತೇವೆ. ಶನಿ ನಿಮ್ಮ ತಲೆಯ ಮೇಲೆ ಕುಳಿತು ಜವಾಬ್ದಾರಿ ತಗೋ, ಕಷ್ಟಪಡು, ವಾಸ್ತವವನ್ನು ನೋಡು ಅಂತ ಒತ್ತಡ ಹೇರುತ್ತಿದ್ದಾನೆ. ನಿಮಗೆ ಅನಿಸಬಹುದು, ನನ್ನ ಕಷ್ಟ ಯಾರಿಗೂ ಅರ್ಥ ಆಗಲ್ಲ ಅಂತ. ಆದರೆ ಬ್ರಹ್ಮಾಂಡ ನಿಮಗೆ ಬರೀ ಕಷ್ಟವನ್ನೇ ಕೊಡುತ್ತಿಲ್ಲ, ಅದಕ್ಕೆ ಪರಿಹಾರವನ್ನು ಅದ್ಭುತವಾಗಿ ಸಿದ್ಧಪಡಿಸಿದೆ. ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಜಾತಕದ ಹನ್ನೊಂದನೇ ಮನೆಯಲ್ಲಿ, ಅಂದರೆ ಲಾಭಸ್ಥಾನದಲ್ಲಿ ನಿಮ್ಮ ಧನಾಧಿಪತಿ ಮತ್ತು ಭಾಗ್ಯಾಧಿಪತಿಯಾದ ಮಂಗಳ ಗ್ರಹವು ತನ್ನ ಪರಮ ಉಚ್ಚ ಸ್ಥಿತಿಯಲ್ಲಿ ಕುಳಿತಿದ್ದಾನೆ. ಹನ್ನೊಂದನೇ ಮನೆಯಲ್ಲಿ ಉಚ್ಚ ಮಂಗಳ ಅಂದ್ರೆ ಏನು ಗೊತ್ತಾ? ಅದು ಕುಬೇರ ಯೋಗ. ಹಣದ ಹೊಳೆ ಹರಿಯುವ ಸಮಯವಿದು. ನೀವು ಮುಟ್ಟಿದ್ದೆಲ್ಲ ಲಾಭವಾಗುವ ಸಮಯ. ನಿಮ್ಮ ಹಳೆಯ ಆಸೆಗಳು ಈಡೇರುವ ಸಮಯ. ಹಾಗಾದರೆ ಸಮಸ್ಯೆ ಎಲ್ಲಿದೆ? ಸಮಸ್ಯೆ ಇರೋದು ನಿಮ್ಮ ಹನ್ನೆರಡನೇ ಮನೆಯಲ್ಲಿ, ಅಂದರೆ ವ್ಯಯಸ್ಥಾನದಲ್ಲಿ. ಅಲ್ಲಿ ಫೆಬ್ರವರಿ ಹದಿನೇಳರಂದು ಒಂದು ಕರಾಳವಾದ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಹನ್ನೆರಡನೇ ಮನೆ ಅಂದರೆ ನಿದ್ರೆ, ಮೋಕ್ಷ, ವಿದೇಶ ಮತ್ತು ಗುಪ್ತ ಶತ್ರುಗಳು. ಅಲ್ಲಿ ಗ್ರಹಣ ಹಿಡಿದರೆ ನಿಮ್ಮ ನಿದ್ದೆಗೆ ಕನ್ನ ಬೀಳಬಹುದು. ಬಂದ ದುಡ್ಡು ಅನಿರೀಕ್ಷಿತ ದಾರಿಯಲ್ಲಿ ಖರ್ಚಾಗಬಹುದು, ಅಥವಾ ನಿಮ್ಮ ಬೆನ್ನ ಹಿಂದೆ ಯಾರೋ ಸಂಚು ಮಾಡಬಹುದು. ಮೀನ ರಾಶಿಯವರೇ, ಈ ತಿಂಗಳು ನೀವು ಹಣ ಮತ್ತು ಮನಸ್ಸು ಎರಡನ್ನೂ ಕಾಪಾಡಿಕೊಳ್ಳುವ ಸವಾಲು ನಿಮ್ಮ ಮುಂದಿದೆ. ಜನ್ಮ ಶನಿಯ ಭಾರವನ್ನು ಇಳಿಸಿಕೊಳ್ಳುವುದು ಹೇಗೆ? ಹನ್ನೊಂದನೇ ಮನೆಯ ಮಂಗಳನಿಂದ ಬರುವ ಆಸ್ತಿಯನ್ನು ಉಳಿಸಿಕೊಳ್ಳುವುದು ಹೇಗೆ? ಗ್ರಹಣದ ಕತ್ತಲೆಯಲ್ಲಿ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುವುದು ಹೇಗೆ? ಬನ್ನಿ, ಜ್ಯೋತಿಷ್ಯದ ಬೆಳಕಿನಲ್ಲಿ ನಿಮ್ಮ ಭವಿಷ್ಯವನ್ನು ನೋಡೋಣ. ಮೀನ ರಾಶಿಯವರೇ, ನಿಮ್ಮ ಸುತ್ತಲೂ ಗ್ರಹಗಳು ಹೇಗೆ ನಿಂತಿವೆ ಅಂತ ನೋಡಿದ್ರೆ ಇದೊಂದು ಚಕ್ರವ್ಯೂಹದ ತರಹ ಕಾಣಿಸುತ್ತದೆ. ಆದರೆ ಅದರಿಂದ ಆಚೆ ಬರೋ ದಾರಿ ಕೂಡ ಇಲ್ಲೇ ಇದೆ. ಒಂದು, ಲಗ್ನದಲ್ಲಿ ಜನ್ಮ ಶನಿ. ಶನಿ ಮಹಾತ್ಮ ನಿಮ್ಮ ರಾಶಿಯಲ್ಲೇ ಇದ್ದಾನೆ. ಜನ್ಮ ಶನಿ ಅಂದ್ರೆ ನಿಮ್ಮ ವ್ಯಕ್ತಿತ್ವದ ಮೇಲೆ ಪ್ರಭಾವ. ನೀವು ಸ್ವಲ್ಪ ಮೌನಿಯಾಗಬಹುದು, ಸೀರಿಯಸ್ ಆಗಬಹುದು. ನಿಮ್ಮ ತಲೆಯ ಮೇಲೆ ಭಾರ ಇಟ್ಟ ಹಾಗೆ ಅನಿಸಬಹುದು. ಕೆಲಸದ ಒತ್ತಡ ಜಾಸ್ತಿ ಇರುತ್ತದೆ. ಆದರೆ ಶನಿ ನಿಮ್ಮ ಹನ್ನೊಂದನೇ ಮನೆ, ಮೂರನೇ ಮನೆ ಮತ್ತು ಏಳನೇ ಮನೆಯನ್ನು ನೋಡ್ತಾನೆ. ಎರಡು, ಲಾಭ ಸ್ಥಾನದಲ್ಲಿ ಉಚ್ಚ ಮಂಗಳ. ಇದು ಈ ತಿಂಗಳ ಆಶೀರ್ವಾದ.
ಮಂಗಳ ನಿಮ್ಮ ಎರಡನೇ ಮತ್ತು ಒಂಬತ್ತನೇ ಮನೆಯ ಅಧಿಪತಿ. ಅವನು ಹನ್ನೊಂದನೇ ಮನೆಯಲ್ಲಿ ಉಚ್ಚನಾಗಿದ್ದಾನೆ. ಧನಾಧಿಪತಿ ಮತ್ತು ಭಾಗ್ಯಾಧಿಪತಿ ಇಬ್ಬರೂ ಲಾಭ ಸ್ಥಾನದಲ್ಲಿ ಬಲವಾಗಿದ್ದರೆ ಅದನ್ನು ಧನ ಯೋಗ ಅಂತಾರೆ. ನಿಮಗೆ ಬರುವ ಆದಾಯ ಡಬಲ್ ಆಗಬಹುದು. ರಿಯಲ್ ಎಸ್ಟೇಟ್ ಅಥವಾ ಹಿರಿಯ ಸಹೋದರರಿಂದ ಲಾಭ ಸಿಗಬಹುದು. ಮೂರು, ವ್ಯಯಸ್ಥಾನದಲ್ಲಿ ಗ್ರಹಣ. ಇದು ಸ್ವಲ್ಪ ಡೇಂಜರ್. ಕುಂಭ ರಾಶಿ ನಿಮ್ಮ ಹನ್ನೆರಡನೇ ಮನೆ. ಅಲ್ಲಿ ರಾಹು, ಸೂರ್ಯ, ಬುಧ ಮತ್ತು ಶುಕ್ರ ಸೇರ್ತಿದ್ದಾರೆ. ಫೆಬ್ರವರಿ ಹದಿನೇಳರಂದು ಗ್ರಹಣ ಆಗುತ್ತದೆ. ಹನ್ನೆರಡನೇ ಮನೆ ನಷ್ಟ ಮತ್ತು ಐಸೋಲೇಷನ್, ಅಂದರೆ ಒಂಟಿತನ. ಇಲ್ಲಿ ಗ್ರಹಣ ಆದರೆ ನಿಮಗೆ ಗೊತ್ತಿಲ್ಲದ ಹಾಗೆ ಖರ್ಚುಗಳು ಬರುತ್ತವೆ. ಹಾಸ್ಪಿಟಲ್ ವಿಸಿಟ್ ಅಥವಾ ಅನಗತ್ಯ ದಂಡ ಕಟ್ಟಬೇಕಾಗಬಹುದು. ಆದರೆ ಇದು ವಿದೇಶ ಯೋಗ ಕೂಡ ಹೌದು. ವಿದೇಶಕ್ಕೆ ಹೋಗುವ ಪ್ಲಾನ್ ಮಾಡ್ತಿರೋರಿಗೆ ಇದು ಒಳ್ಳೆಯ ಸಮಯ. ನಾಲ್ಕು, ನಾಲ್ಕನೇ ಮನೆಯಲ್ಲಿ ಗುರು. ನಿಮ್ಮ ರಾಶ್ಯಾಧಿಪತಿ ಗುರು ನಾಲ್ಕನೇ ಮನೆಯಲ್ಲಿದ್ದಾನೆ, ಅಂದರೆ ಸುಖ ಸ್ಥಾನದಲ್ಲಿದ್ದಾನೆ. ಅವನು ವಕ್ರಿಯಾಗಿದ್ದಾನೆ. ನಾಲ್ಕನೇ ಮನೆಯಲ್ಲಿ ಗುರು ಇದ್ರೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕೊಡುತ್ತಾನೆ. ತಾಯಿಯ ಆರೋಗ್ಯ ಸುಧಾರಿಸುತ್ತದೆ. ಆದರೆ ವಕ್ರಿ ಆಗಿರೋದ್ರಿಂದ ಮನೆಯಲ್ಲಿ ಹಳೆಯ ವಿಷಯಕ್ಕೆ ಜಗಳ ಆಗಬಹುದು. ಈಗ ಈ ಗ್ರಹಗಳು ನಿಮ್ಮ ಜೀವನದ ಮೇಲೆ ಹೇಗೆ ಎಫೆಕ್ಟ್ ಮಾಡ್ತವೆ ಅಂತ ಡೀಟೇಲ್ ಆಗಿ ನೋಡೋಣ. ಆರ್ಥಿಕ ಸ್ಥಿತಿ, ಕುಬೇರನ ಆಗಮನ. ಹಣಕಾಸಿನ ವಿಚಾರದಲ್ಲಿ ಮೀನ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಒಂದು ಮಿರಾಕಲ್. ಸಾಡೆ ಸಾತಿ ಇದ್ದರೂ ಹಣ ಬರುತ್ತಾ? ಖಂಡಿತ ಬರುತ್ತದೆ. ಯಾಕಂದ್ರೆ ಎರಡನೇ ಮನೆಯ ಒಡೆಯ ಮಂಗಳ ಹನ್ನೊಂದರಲ್ಲಿ, ಅಂದರೆ ಲಾಭದಲ್ಲಿ ಉಚ್ಚನಾಗಿದ್ದಾನೆ. ಒಂದು, ಆದಾಯದ ಮೂಲಗಳು. ನೀವು ಬಿಸಿನೆಸ್ ಮಾಡ್ತಿದ್ರೆ ಈ ತಿಂಗಳು ನಿಮ್ಮ ಲಾಭ ಗರಿಷ್ಠ ಮಟ್ಟದಲ್ಲಿರುತ್ತದೆ. ನೀವು ರಿಯಲ್ ಎಸ್ಟೇಟ್, ಭೂಮಿ ಅಥವಾ ಕನ್ಸ್ಟ್ರಕ್ಷನ್ ಫೀಲ್ಡ್ನಲ್ಲಿದ್ದರೆ ದೊಡ್ಡ ಡೀಲ್ ಕುದುರುತ್ತದೆ. ಹಳೆಯ ಬಾಕಿಗಳು ವಸೂಲಾಗುತ್ತವೆ. ನಿಮ್ಮ ದುಡ್ಡು ಯಾರು ವಾಪಸ್ ಕೊಡಲ್ಲ ಅಂದಿದ್ರೋ ಅವರೇ ಬಂದು ಕೊಡ್ತಾರೆ. ಎರಡು, ಹಿರಿಯರ ಬೆಂಬಲ. ಹನ್ನೊಂದನೇ ಮನೆ ಹಿರಿಯ ಸಹೋದರ ಸಹೋದರಿಯರ ಸ್ಥಾನ. ಅವರ ಕಡೆಯಿಂದ ನಿಮಗೆ ಆರ್ಥಿಕ ಸಹಾಯ ಅಥವಾ ಬೆಲೆ ಬಾಳುವ ಉಡುಗೊರೆ ಸಿಗಬಹುದು. ಸ್ನೇಹಿತರ ಮೂಲಕ ಹೊಸ ಆದಾಯದ ದಾರಿ ಸಿಗಬಹುದು. ಮೂರು, ಖರ್ಚಿನ ಎಚ್ಚರಿಕೆ. ದುಡ್ಡು ಬರುತ್ತದೆ ನಿಜ, ಆದರೆ ಹನ್ನೆರಡನೇ ಮನೆಯಲ್ಲಿ ಗ್ರಹಣ ಮತ್ತು ರಾಹು ಇರೋದ್ರಿಂದ ಆ ದುಡ್ಡು ಕೈಯಲ್ಲಿ ನಿಲ್ಲಲ್ಲ. ಬಂದ ದುಡ್ಡನ್ನ ತಕ್ಷಣ ಯಾವುದಾದರೂ ಒಳ್ಳೆಯ ಕಡೆ ಇನ್ವೆಸ್ಟ್ ಮಾಡಿ. ಇಲ್ಲದಿದ್ದರೆ ಅದು ವ್ಯರ್ಥ ಖರ್ಚು ಆಗಿ ಹೋಗುತ್ತದೆ. ಎಲೆಕ್ಟ್ರಾನಿಕ್ಸ್ ಹಾಳಾಗೋದು ಅಥವಾ ರಿಪೇರಿ ಖರ್ಚು ಬರಬಹುದು. ಯಾರಿಗೂ ಸಾಲ ಕೊಡಬೇಡಿ. ಹನ್ನೆರಡನೇ ಮನೆ ನಷ್ಟ ಸೂಚಿಸುತ್ತದೆ. ಕೊಟ್ಟರೆ ಮರೆತು ಬಿಡಿ. ವಿಶೇಷ ಟಿಪ್: ಮಂಗಳ ಉಚ್ಚನಾಗಿರೋದ್ರಿಂದ ನೀವು ಸಾಲ ತೀರಿಸಲು ಪ್ಲಾನ್ ಮಾಡಿದ್ರೆ ಈ ತಿಂಗಳು ಅದಕ್ಕೆ ಬೆಸ್ಟ್. ಸಾಲದ ಹೊರೆಯನ್ನು ಇಳಿಸಿಕೊಳ್ಳಿ.
ವೃತ್ತಿ ಮತ್ತು ವಿದೇಶ. ಕೆರಿಯರ್ ವಿಷಯದಲ್ಲಿ ಮೀನ ರಾಶಿಯವರಿಗೆ ಇದು ಬದಲಾವಣೆಯ ಸಮಯ. ಒಂದನೇ ಮನೆಯಲ್ಲಿ ಶನಿ ಮತ್ತು ಹನ್ನೆರಡರಲ್ಲಿ ಗ್ರಹಣ ಇರೋದ್ರಿಂದ ಒಂದು ವಿದೇಶ ಯೋಗ. ಇದು ಮೀನ ರಾಶಿಯವರಿಗೆ ಅತ್ಯಂತ ಬಲವಾದ ಯೋಗ. ಹನ್ನೆರಡನೇ ಮನೆ ತುಂಬಾ ಆಕ್ಟಿವ್ ಆಗಿದೆ. ನೀವು ಉದ್ಯೋಗಕ್ಕಾಗಿ ಅಥವಾ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸಿದ್ರೆ ಫೆಬ್ರವರಿ ತಿಂಗಳು ನಿಮಗೆ ದಾರಿ ಮಾಡಿಕೊಡುತ್ತದೆ. ವೀಸಾ ಪ್ರಕ್ರಿಯೆಗಳು ವೇಗವಾಗುತ್ತವೆ. ಎಂಎನ್ಸಿ ಕಂಪನಿಯಲ್ಲಿರೋರಿಗೆ ಆನ್ಸೈಟ್ ಅವಕಾಶ ಸಿಗಬಹುದು. ಎರಡು, ಕೆಲಸದಲ್ಲಿ ಒತ್ತಡ. ಜನ್ಮ ಶನಿ ಇರೋದ್ರಿಂದ ಈಗಿರೋ ಕೆಲಸದಲ್ಲಿ ನಿಮಗೆ ತೃಪ್ತಿ ಇರಲ್ಲ. ನಾನು ಎಷ್ಟು ಮಾಡಿದ್ರೂ ಸಾಲದು ಅನ್ನೋ ಭಾವನೆ ಬರುತ್ತದೆ. ಕೆಲಸದ ಹೊರೆ ಜಾಸ್ತಿಯಾಗಿ ಓವರ್ ಟೈಮ್ ಕೆಲಸ ಮಾಡಬೇಕಾಗಬಹುದು. ಆದರೆ ಮಂಗಳ ಹನ್ನೊಂದರಲ್ಲಿ ಇರೋದ್ರಿಂದ ನಿಮ್ಮ ಕೆಲಸಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಮೂರು, ರಹಸ್ಯ ಶತ್ರುಗಳು. ಹನ್ನೆರಡನೇ ಮನೆ ಗುಪ್ತ ಶತ್ರುಗಳ ಮನೆ. ಆಫೀಸ್ನಲ್ಲಿ ನಿಮ್ಮ ಜೊತೆ ಚೆನ್ನಾಗಿದ್ದುಕೊಂಡೇ ನಿಮ್ಮ ಬೆನ್ನ ಹಿಂದೆ ಮಾತನಾಡುವವರ ಬಗ್ಗೆ ಎಚ್ಚರ. ನಿಮ್ಮ ಪ್ಲಾನ್ಗಳನ್ನು ಯಾರ ಮುಂದೆಯೂ ಹೇಳಬೇಡಿ. ಗ್ರಹಣದ ಸಮಯದಲ್ಲಿ ಆಫೀಸ್ ಪಾಲಿಟಿಕ್ಸ್ ಜಾಸ್ತಿ ಇರುತ್ತದೆ. ವಿದ್ಯಾರ್ಥಿಗಳಿಗೆ ನಾಲ್ಕನೇ ಮನೆಯಲ್ಲಿ ಗುರು ವಿದ್ಯಾಕಾರಕ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಇದು ಒಳ್ಳೆಯ ಸಮಯ. ಆದರೆ ಜನ್ಮ ಶನಿ ಇರೋದ್ರಿಂದ ಆಲಸ್ಯ ಕಾಡಬಹುದು. ಅದನ್ನು ಬಿಟ್ಟರೆ ಯಶಸ್ಸು ನಿಮ್ಮದೇ. ಆರೋಗ್ಯ ಮತ್ತು ಮನಸ್ಸು. ಮೀನ ರಾಶಿಯವರೇ, ಈ ತಿಂಗಳು ನೀವು ಅತಿ ಹೆಚ್ಚು ಗಮನ ಕೊಡಬೇಕಾಗಿರೋದು ನಿಮ್ಮ ಮಾನಸಿಕ ಆರೋಗ್ಯ ಮತ್ತು ನಿದ್ದೆ ಕಡೆಗೆ. ಆರೋಗ್ಯ. ಮೀನ ರಾಶಿ ಪಾದಗಳನ್ನು ಮತ್ತು ಹನ್ನೆರಡನೇ ಮನೆ ಎಡಗಣ್ಣು ಹಾಗೂ ನಿದ್ದೆಯನ್ನು ಸೂಚಿಸುತ್ತದೆ. ಶನಿ ಲಗ್ನದಲ್ಲಿ ಇರೋದ್ರಿಂದ ಕಾಲು ನೋವು, ಮಂಡಿ ನೋವು ಬರಬಹುದು. ಹನ್ನೆರಡನೇ ಮನೆಯಲ್ಲಿ ಗ್ರಹಣ ಇರೋದ್ರಿಂದ ಕಣ್ಣಿನ ಉರಿ ಅಥವಾ ಇನ್ಫೆಕ್ಷನ್ ಆಗಬಹುದು. ನಿದ್ರಾಹೀನತೆ ಅಥವಾ ಕೆಟ್ಟ ಕನಸುಗಳು ಬೀಳೋದು ಈ ತಿಂಗಳ ಮುಖ್ಯ ಸಮಸ್ಯೆ. ಲಗ್ನದಲ್ಲಿ ಶನಿ ಇದ್ರೆ ಮಾನಸಿಕ ಭಾರ ಇರುತ್ತದೆ. ದಾಂಪತ್ಯ. ಶನಿ ಏಳನೇ ಮನೆಯನ್ನು ನೋಡ್ತಾ ಇದ್ದಾನೆ. ಏಳನೇ ಮನೆಯ ಅಧಿಪತಿ ಬುಧ ಹನ್ನೆರಡಕ್ಕೆ ಹೋಗುತ್ತಾನೆ. ಇದರರ್ಥ ಸಂಗಾತಿಯ ಆರೋಗ್ಯ ಹದಗೆಡಬಹುದು ಅಥವಾ ಅವರ ಮೇಲೆ ಹಣ ಖರ್ಚಾಗಬಹುದು. ದಂಪತಿಗಳ ನಡುವೆ ಕಮ್ಯುನಿಕೇಶನ್ ಗ್ಯಾಪ್ ಬರಬಹುದು. ಮೌನವಾಗಿರುವುದೇ ಲೇಸು. ಪರಿಹಾರ: ರಾತ್ರಿ ಮಲಗುವ ಮುನ್ನ ಮೊಬೈಲ್ ನೋಡಬೇಡಿ. ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಅಥವಾ ಶಾಂತವಾದ ಸಂಗೀತ ಕೇಳಿ. ಇದು ಗ್ರಹಣದ ಎಫೆಕ್ಟ್ ಕಡಿಮೆ ಮಾಡುತ್ತದೆ. ಸಾಡೆ ಸಾತಿ ಮತ್ತು ಗ್ರಹಣ ಪರಿಹಾರಗಳು. ಕಷ್ಟಗಳು ಬರೋದು ನಮ್ಮನ್ನು ಗಟ್ಟಿಯಾಗಿಸೋಕೆ. ಮೀನ ರಾಶಿಯವರೇ, ಜನ್ಮ ಶನಿ ಮತ್ತು ಹನ್ನೆರಡನೇ ಮನೆಯ ಗ್ರಹಣ ದೋಷದಿಂದ ಪಾರಾಗಲು ಈ ಪರಿಹಾರಗಳನ್ನು ಶ್ರದ್ಧೆಯಿಂದ ಮಾಡಿ. ಒಂದು, ವಿಷ್ಣು ಸಹಸ್ರನಾಮ. ನಿಮ್ಮ ರಾಶ್ಯಾಧಿಪತಿ ಗುರು. ಅವನ ಬಲ ಹೆಚ್ಚಿಸಲು ಮತ್ತು ಮನಸ್ಸಿನ ಶಾಂತಿಗಾಗಿ ಪ್ರತಿದಿನ ವಿಷ್ಣು ಸಹಸ್ರನಾಮ ಕೇಳಿಸಿಕೊಳ್ಳಿ. ಇದು ಸಾಡೆಸಾತಿಯ ಕಷ್ಟವನ್ನು ಕಡಿಮೆ ಮಾಡುತ್ತದೆ. ಎರಡು, ದಾನ ಮತ್ತು ಸೇವೆ. ಹನ್ನೆರಡನೇ ಮನೆ ದಾನದ ಮನೆ. ಗ್ರಹಣ ದೋಷ ಹೋಗಲಾಡಿಸಲು ಯಾವುದಾದರೂ ಆಸ್ಪತ್ರೆಗೆ ಹೋಗಿ ಬಡ ರೋಗಿಗಳಿಗೆ ಹಣ್ಣು ಅಥವಾ ಔಷಧಿ ದಾನ ಮಾಡಿ.
ಅಥವಾ ಅನಾಥಾಶ್ರಮಕ್ಕೆ ಹಣ ಕೊಡಿ. ನೀವು ಸ್ವೇಚ್ಛೆಯಿಂದ ಖರ್ಚು ಮಾಡಿದರೆ ಗ್ರಹಗಳು ನಿಮಗೆ ಬಲವಂತವಾಗಿ ಖರ್ಚು ಮಾಡಿಸುವುದಿಲ್ಲ. ಮೂರು, ಶನಿ ಶಾಂತಿ. ಶನಿವಾರದಂದು ಅಶ್ವತ್ಥ ಮರದ ಕೆಳಗೆ ಎಳ್ಳೆಣ್ಣೆ ದೀಪ ಹಚ್ಚಿ. ನಾನ್ ವೆಜ್ ಮತ್ತು ಆಲ್ಕೋಹಾಲ್ನಿಂದ ದೂರ ಇರಿ. ಶನಿ ಸಾತ್ವಿಕರನ್ನು ಇಷ್ಟಪಡ್ತಾನೆ. ಓಂ ಶಂ ಶನೈಶ್ಚರಾಯ ನಮಃ ಮಂತ್ರ ಜಪಿಸಿ. ನಾಲ್ಕು, ಹನುಮಾನ್ ಚಾಲೀಸ. ಹನ್ನೊಂದನೇ ಮನೆಯಲ್ಲಿರುವ ಉಚ್ಚ ಮಂಗಳನ ಲಾಭ ಪಡೆಯಲು ಮಂಗಳವಾರ ಹನುಮಂತನ ದರ್ಶನ ಮಾಡಿ. ಮೀನ ರಾಶಿಯವರೇ, ನೀವು ನೀರಿನ ಹಾಗೆ ಎಂತಹ ಪಾತ್ರೆಗೂ ಹೊಂದಿಕೊಳ್ಳುತ್ತೀರಿ. ಈ ಫೆಬ್ರವರಿ ತಿಂಗಳು ನಿಮಗೆ ಹಣವನ್ನು ಕೊಡುತ್ತಿದೆ, ಆದರೆ ನಿಮ್ಮ ನಿದ್ದೆಯನ್ನು ಸ್ವಲ್ಪ ಡಿಸ್ಟರ್ಬ್ ಮಾಡುತ್ತಿದೆ. ಹಣವನ್ನು ಜೋಪಾನ ಮಾಡಿ, ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ವಿದೇಶಕ್ಕೆ ಹೋಗುವ ನಿಮ್ಮ ಕನಸು ನನಸಾಗುವ ಸಮಯವಿದು. ಶನಿ ನಿಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ, ಆದರೆ ಕೈ ಬಿಡುವುದಿಲ್ಲ. ನಂಬಿಕೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಮೀನ ರಾಶಿಯ ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.